ಇವತ್ತು ಅಥವಾ ನಾಳೆ ಬಿಜೆಪಿ ಪಟ್ಟಿ ಬಿಡುಗಡೆ ಆಗತ್ತೆ. ಇಪ್ಪತ್ತೆಂಟು ಕ್ಷೇತ್ರಗಳ ಬಗ್ಗೆಯೂ ಈಗಾಗಲೇ ಚರ್ಚೆ ಆಗಿದೆ ಅಂತ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಮಾಜಿ ಸಿಎಂ ಬಿಎಸ್ವೈ ಹೇಳಿಕೆ ಕೊಟ್ಟಿದ್ದಾರೆ. ಈವರೆಗೆ ಯಾವ ಕ್ಷೇತ್ರಕ್ಕೆ ಯಾರು ಅಂತ ಇನ್ನೂ ಸ್ಪಷ್ಟತೆ ಇಲ್ಲ. ಮೋದಿ, ಅಮಿತ್ ಶಾ ಇಬ್ರು ಪಟ್ಟಿಯನ್ನ ಫೈನಲ್ ಮಾಡಲಿದ್ದಾರೆ. ಎಲ್ಲದಕ್ಕೂ ಪರಿಹಾರ ಹುಡುಕೋ ಕೆಲಸವನ್ನ ಹೈಕಮಾಂಡ್ ಮಾಡತ್ತೆ ಅಂತ ಬಿಎಸ್ವೈ ಹೇಳಿಕೆ ಕೊಟ್ಟಿದ್ದಾರೆ. ಇಲ್ಲಿ ತನಕ ಯಾವ ಕ್ಷೇತ್ರಕ್ಕೆ ಯಾರು ಅಂತ ಇನ್ನೂ ಕೂಡ ಸ್ಪಷ್ಟತೆ ಆಗಿಲ್ಲ. ಇವತ್ತು ಅಥವಾ ನಾಳೆ ಬಿಜೆಪಿ ಪಟ್ಟಿ ಬಿಡುಗಡೆ ಆಗತ್ತೆ ಅಂತ ಬಿಎಸ್ವೈ ಹೇಳಿಕೆ ಕೊಟ್ಟಿದ್ದಾರೆ. ಇಪ್ಪತ್ತೆಂಟು ಕ್ಷೇತ್ರಗಳ ಬಗ್ಗೆಯೂ ಕೂಡ ಈಗಾಗಲೇ ಚರ್ಚೆ ಆಗಿದೆ. ಇವತ್ತು ಅಥವಾ ನಾಳೆಯ ಒಳಗಡೆ ಬಿಜೆಪಿಯ ಪಟ್ಟಿ ಬಿಡುಗಡೆಯಾಗತ್ತೆ ಅಂತ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹೇಳಿಕೆ ಕೊಟ್ಟಿದ್ದಾರೆ.
ಸಂಪೂರ್ಣ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದ ಬಗ್ಗೆ ಚರ್ಚೆ ಆಗಿದೆ. ಅಂತಿಮ ತೀರ್ಮಾನಗಳು ಇವತ್ತು ನಾಳೆಯಲ್ಲಿ ಅಮಿತ್ ಶಾ ಅವರು, ಪ್ರಧಾನಿಯವರು ಸೇರಿ ಮಾಡ್ತಾರೆ. ಇದುವರೆಗೂ ಯಾವುದೇ ಸ್ಪಷ್ಟತೆ ಇಲ್ಲ. ಆದಷ್ಟು ಬೇಗ ಇವತ್ತು ನಾಳೆಯಲ್ಲಿ ಸ್ಪಷ್ಟತೆ ಗೊತ್ತಾಗುತ್ತೆ. ಧನ್ಯವಾದ.
ಸರ್, ಅಂದ್ರೆ ಪ್ರತಾಪ್ ಸಿಂಹ ಆಗಿರ್ಬೋದು, ಆ, ಈಶ್ವರಪ್ಪ ಮಗನಿಗೂ ಟಿಕೆಟ್ ಕೊಡ್ತಾ ಇಲ್ಲ ಅನ್ನೋ ವಿಚಾರಗಳು ಸಾಕಷ್ಟು ಚರ್ಚೆ ನಡೀತಿದೆ ಸರ್.
ಚರ್ಚೆ ಆಗ್ತಾ ಇದೆ. ಅದು ಎಲ್ಲಕ್ಕೂ ಪರಿಹಾರ ಹುಡುಕುವಂಥ ಪ್ರಯತ್ನ ಡೆಲ್ಲಿಯವರು ಮಾಡ್ತಾರೆ. ಆ, ಆ ವಿಶ್ವಾಸ ನನಗಿದೆ.
ಹದಿನೈದಕ್ಕೆ ಮೋದಿ ಅವರು ಬರ ರಾಜ್ಯಕ್ಕೆ ಬರ್ತಾರೆ ಅಂತ ಸರ್, ಹದಿನೈದಕ್ಕೆ.
ಹೌದು,
ಹದಿನೈದಕ್ಕೆ
ಎಲ್ಲಿಗೆ ಬರ್ತಾರೆ?
ಬರ್ತಾ ಇದ್ದಾರೆ.
ಎಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿದೆ ಸರ್?
ಎಲ್ಲಿಗೆ ಸರ್? ಎಲ್ಲೆಲ್ಲಿ ಟೂರ್ ಕಾರ್ಯಕ್ರಮ ಇದೆ ಸರ್ ಮೋದಿ ಅವ್ರದ್ದು?
ಮೂರು ಮೂರು ಕಡೆ ಬರ್ತಾ ಇದ್ದಾರೆ, ಶಿವಮೊಗ್ಗಕ್ಕೂ ಬರ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.